Audio Jungle.
ಇದೀಗ ತಾನೇ ನಮ್ಮ ಪರಮ ಪೂಜ್ಯ ವೀರೇಂದ್ರ ಹೆಗಡೆ ಅವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಹೋಗಿದ್ದಾರೆ.
Such a profit purely goes for the welfare of our community, photography community.
ಇನ್ನೇನು ಇನ್ನು ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಗೃಹ ಸಚಿವರು ಸಹ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ, ಪರಮೇಶ್ ಸಾಹೇಬರು.
We believe this.
ಸೌಂಡ್ ಸ್ವಲ್ಪ ಕಮ್ಮಿ ಮಾಡೋಕೆ.
ಹೀಗಾಗಿ ಈ ಕಾರ್ಯಕ್ರಮನ 3 ದಿನಗಳ ಕಾಲ ಇಡೀ ರಾಜ್ಯದ ನಾನಾ ಭಾಗಗಳಿಂದ ಛಾಯಾಗ್ರಾಹಕರು ಸುಮಾರು 50,000ಕ್ಕೂ ಹೆಚ್ಚಿನ ಛಾಯಾಗ್ರಾಹಕರು ಬರಲಿದ್ದಾರೆ.
From the past 17 years back, AKPA, All Kerala Photographer Association, proved it in South India first evolution of organizing this type of brilliant exhibitions.
ಇದೊಂದು ಛಾಯಾಗ್ರಾಹಕರ ಹಬ್ಬ ಅಂತೇಳಿ ನಾವಂತೂ ಭಾವಿಸ್ತಿದ್ದೇವೆ. ನಿಜವಾಗಿ ಎಲ್ಲ ಭಾಗಗಳಿಂದ ದಕ್ಷಿಣ ಭಾರತದಲ್ಲೇ ಅತಿ ದೊಡ್ಡ ಎಕ್ಸಿಬಿಷನ್ ಇದಾಗಿರೋದ್ರಿಂದ ಎಲ್ಲ ಭಾಗಗಳಿಂದ ಛಾಯಾಗ್ರಾಹಕರು ಬರ್ತಾ ಇದ್ದಾರೆ.
And then now KPA prove it another legend in southern parts of our India.
3 ದಿನಗಳ ಕಾಲ ಬೆಂಗಳೂರಿನಲ್ಲಿ ಛಾಯಾಗ್ರಾಹಕರ ಹಬ್ಬ ಅಂತೇಳಿ ನಾವಂತೂ ಆಚರಿಸ್ತಾ ಇದ್ದೇವೆ. Thank you very much sir. Thank you
ಇವತ್ತು ವಸ್ತು ಪ್ರದರ್ಶನದಲ್ಲಿ ಯಾವ್ಯಾವ ಎಲ್ಲೆಲ್ಲಿಂದ ಬಂದು ಯಾವ ಪ್ಲೇಸಿಂದ?
Tamil Nadu also, we are also conducting the Expo in 5th edition in Chennai on December 20, 21, 22 of this year in Chennai Trade Center.
sir. ಗುಲ್ಬರ್ಗದಿಂದ ಹಿಡಿದು ಬಿಜಾಪುರ, Gulbarga, Bidar ಮತ್ತು ಚಾಮರಾಜನಗರದಿಂದವರೆಗೂ ಎಲ್ಲ ಎಂಟೈರ್ ಕರ್ನಾಟಕದ 31 ಜಿಲ್ಲೆಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾವೆ.
On behalf of Tamil Nadu Video and Photographer Association, I welcome all of you for the biggest event in Chennai
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಜಿಲ್ಲೆಗೆ ಛಾಯಾ ಸಾಧಕ ಪ್ರಶಸ್ತಿ, ಪ್ರತಿ ತಾಲೂಕಿಗೆ ಛಾಯಾಶ್ರೀ ಪ್ರಶಸ್ತಿಯನ್ನು ಹಿರಿಯ ಛಾಯಾಗ್ರಾಹಕರು ಮತ್ತು ಛಾಯಾಗ್ರಹಣ ಕ್ಷೇತ್ರದಲ್ಲಿ ಸೇವೆ ಮಾಡಿರ್ತಕ್ಕಂಥವರಿಗೆ ನಾವು ಗುರುತಿಸಿ ಸೇವೆ ಸನ್ಮಾನ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ವಿಶಿಷ್ಟ ಸೇವಾ ಸಾಧಕ ಅಂತ ಹೇಳಿ ಅಚೀವ್ಮೆಂಟ್ ಆಗಿರ್ತಕ್ಕಂಥ ಫೋಟೋಗ್ರಾಫರ್ಸ್ಗಳು ರಾಜಕೀಯದಲ್ಲಿ ಬೆಳೆದಿರ್ಬೋದು ಆಗಿರ್ಬೋದು ಅಥವಾ ಕ್ರೀಡಾ ಕ್ಷೇತ್ರಗಳಲ್ಲಿ ಬೆಳೆದಿರ್ತಕ್ಕಂಥವ್ರಾಗಿರ್ಬೋದು, ಆ ಥರದವನ್ನು ಸಹ ಗುರುತಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸನ್ಮಾನ ಮಾಡ್ತಾ ಇದ್ದೇವೆ.
in December 2021-22. And I also appreciate the organizers because there is a backbone of KPA, the organizer Phototech Private India and Edit Point India Private Limited.
ಮತ್ತು 3 ದಿನಗಳ ಕಾಲ ಉಚಿತವಾದ ವರ್ಕ್ಶಾಪ್ಗಳನ್ನು ಛಾಯಾಗ್ರಾಹಕರಿಗೆ ಕೊಡ್ತಾ ಇದ್ದೇವೆ. ಜೊತೆಯಲ್ಲಿ ಛಾಯಾಗ್ರಾಹಕರನ್ನ ಇತ್ತೀಚೆಗೆ ಕಾರ್ಮಿಕ ಇಲಾಖೆಗೆ ಸರ್ಕಾರ ಗುರುತಿಸಿದೆ.
This shows the
ಹಾಗಾಗಿ ಕಾರ್ಮಿಕ ಇಲಾಖೆಯ ಸಿಬ್ಬಂದಿ ಇಲ್ಲಿ ಬಂದು ನಮ್ಮ ಛಾಯಾಗ್ರಾಹಕರಿಗೆ ಒಂದು ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ಸಹ ಮಾಡ್ತಾ ಇದೆ.
lot of strength of our photography in Karnataka, because they are doing lot of
ಮತ್ತು ಉಚಿತವಾದ ರಿಜಿಸ್ಟ್ರೇಷನ್ ಸಹ ನಡೀತಾ ಇದೆ. ಜೊತೆಯಲ್ಲಿ ಆರೋಗ್ಯ ತಪಾಸಣೆಗಳಾಗ್ತಾ ಇದೆ. ಉಚಿತವಾದ ಬರ್ತಕ್ಕಂಥ ಎಲ್ಲ ಛಾಯಾಗ್ರಾಹಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ.
privileges to our photographic people and photography community in all parts of the Karnataka.
ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆರೋಗ್ಯ ತಪಾಸಣೆ ಆಗ್ತಾ ಇದೆ. Postal communication ಅವರು ಇಲ್ಲಿ ಒಂದು ವಿಮಾ ಯೋಜನೆಯನ್ನು ನಾವು ಸಹ ಛಾಯಾಗ್ರಾಹಕರಿಗೆ ಕೊಟ್ಟಿದೆ.
I also wish this will flourish to lot of years, will
ಆ ಒಂದು ರಿಜಿಸ್ಟ್ರೇಷನ್ ಸಹ ನಡೀತಾ ಇದೆ.
ಎಷ್ಟು ಮಳಿಗೆ ಬಂದಿದೆ ಸರ್?
ಸುಮಾರು 120ಕ್ಕೂ ಹೆಚ್ಚಿನ ಸ್ಟಾಲ್ಸ್ಗಳು, ಕಂಪನಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ.
above crossing 100 years to this type of exhibitions, and the profit all goes to our community of the photographic people.
ಸುಮಾರು 2,500ಕ್ಕೂ ಹೆಚ್ಚಿನ ಪ್ರಾಡಕ್ಟ್ಗಳ exhibit ಆಗ್ತಾ ಇದೆ.
Thanks for the unity for the KPA.
sir, 3 ದಿನಗಳ ಕಾಲ ಬೆಂಗಳೂರಿನಲ್ಲಿ ನಡೀತಾ ಇದೆ sir.
ಇವತ್ತು ವಿಶೇಷವಾಗಿ ಎಷ್ಟು ಜನ ಬರ್ಬೋದು ನಿರೀಕ್ಷೆ ಇದೆ ನಿಮ್ಗೆ?
I again appreciate the unity of the KPA team members, because such a lot of work they have done.
ಸರ್, ಓವರಾಲ್ 3 ದಿನಗಳ ಕಾಲ ನಾವು ಒಂದು 30,000ಕ್ಕೂ ಹೆಚ್ಚಿನ ಛಾಯಾಗ್ರಾಹಕರನ್ನ expect ಮಾಡ್ತಾ ಇದ್ದೀವಿ
I appreciate and thank you all of you.
ಸರ್, ಈಗ ಛಾಯಾಗ್ರಹಕರ ಸಂಘಟ ಸಾಕಷ್ಟು ಎಷ್ಟೋ ಜನ ಇರ್ತಾರೆ ಇದರಲ್ಲಿ.
Thank you.
ಅದಕ್ಕೆ ನಿಮ್ಮ ವೇದಿಕೆಯಲ್ಲಿ ಯಾವ ಸೃಷ್ಟಿ ಮಾಡ್ತಾರೆ ಛಾಯಾಗ್ರಾಹಕರಿಗೆ?
ವೆಂಕಟೇಶ್
ಸರ್. ಈಗ ನಾವು ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ
ಏನಾದ್ರು ಸಹಾಯ?
ಅಧ್ಯಕ್ಷರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಛಾಯಾಗ್ರಾಹಕರು ಭಾಳ ದೊಡ್ಡ ಪ್ರಮಾಣದಲ್ಲಿ ಕೋವಿಡ್ ಆದಮೇಲೆ ಫೋಟೋಗ್ರಾಫರ್ಸ್ ಭಾಳ ಸಂಕಷ್ಟದಲ್ಲಿದ್ದೇವೆ.
ವೀರಶೆಟ್ಟಿ ಎಂ ಪಾಟೀಲ್ ಅವರು ಬಸವ ಕಲ್ಯಾಣದವರು, ಅವರು ಫೋಟೋಗ್ರಫಿ ಬುಕ್ಕನ್ನ ದಯವಿಟ್ಟು ಬರೆದಿದ್ದಾರೆ.
ಅಂಥವ್ರನ್ನ ಗುರುತಿಸಿ ಸರ್ಕಾರ ಇತ್ತೀಚೆಗೆ ಕಾರ್ಮಿಕ ಇಲಾಖೆಗೆ ಎಲ್ಲ ಛಾಯಾಗ್ರಾಹಕರನ್ನ ಸೇರ್ಪಡೆ ಮಾಡಿದ್ರು. ಅವರ ಮುಖಾಂತರವಾಗಿ ಸುಮಾರು 1 ಲಕ್ಷ ರೂಪಾಯಿ ಹಣವನ್ನು ಸತ್ತಾಗ ಮರಣ ನಿಧಿ ಅಂತೇಳಿ ಸರ್ಕಾರ ಘೋಷಣೆ ಕೊಟ್ಟಿದೆ.
ಆ ಫೋಟೋಗ್ರಫಿ ಬುಕ್ಕನ್ನ ಬಿಡುಗಡೆಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹಾಗಾಗಿ ಸುಮಾರು 2 ಲಕ್ಷ ಛಾಯಾಗ್ರಾಹಕರಿಗೆ ಇದು ಆ ಕುಟುಂಬಗಳಿಗೆ ರಕ್ಷಣೆ ಆಗಿದೆ, ಅನುಕೂಲ ಆಗಿದೆ.
ಪಾಟೀಲ್ ಅವರು ಬೇಗ ವೇದಿಕೆ ಮೇಲೆ ಬನ್ನಿ.
ಮಾನ್ಯ ಸಂತೋಷ್ ಲಾಡ್ ಅವರನ್ನು ಮತ್ತೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ sir.
ಹಾಗೆ ನಮ್ಮ ಪದಾಧಿಕಾರಿಗಳಾದ.
Thank you sir.
Okay, ತಮ್ಮ ಹೆಸರು ಹೇಳಿ ಸರ್,
Sir Nagesh, Karnataka ಛಾಯಾಚಿತ್ರಗ್ರಾಹಕ ಸಂಘದ ರಾಜ್ಯದ ಅಧ್ಯಕ್ಷರು ಸರ್. Thank you.
Okay.